ಕಾಯಕವೇ ಕೈಲಾಸ. ಈ ಕುತಂತ್ರ ಕಲಿಯುಗದಲ್ಲಿ ಯಾವುದು ಕಾಯಕ, ಯಾವುದು ಕೈಲಾಸ? ನ್ಯಾಯ ನ್ಯಾಯ ನೀತಿ ಧರ್ಮದಿಂದ ಬದುಕಿ ಮಾಡಿದ್ರೆ ಸಿಗೋದು ಸ್ವರ್ಗ ಅಲ್ಲ, ಘೋರವಾದ ನರಕ. ಸತ್ಯ ಸತ್ಯ ಅಹಿಂಸೆಯಿಂದ ಬದುಕಿ ಬಾಳಿದ್ರೆ ಸಿಗೋದು ನೆಮ್ಮದಿಯಲ್ಲ, ಕರಾಳ ಸಮಾಧಿ. ಆ ಕರಾಳ ಸಮಾಧಿ. ಅದಕ್ಕಾಗಿ ಈ ಯಶರಾಜ್ ತಂತ್ರ ಮಂತ್ರ ಕುತಂತ್ರಗಳಿಂದ ಹಿಡಿದಿದ್ದು ಯಾವ ದಾರಿ ಗೊತ್ತಾ? ಅಧರ್ಮದ ದಾರಿ. ಆ ಅಧರ್ಮದ ದಾರಿ ಅಂದ್ರೆ ಲೂಟಿ ಮಾಡೋ ದಂಧೆ. ಹಾ, ಲೂಟಿ ಮಾಡೋ ದಂಧೆ. ಅರ್ಥ ಆಗ್ಲಿಲ್ವಾ? ಅರ್ಥ ಆಗೋಕೆ ಚಾನ್ಸೇ ಇಲ್ಲ. ಅಷ್ಟು ಸುಲಭವಾಗಿ ಅರ್ಥ ಆಗೋಕೆ ನಾನು ಬಿಡೋದೂ ಇಲ್ಲ. ಯಾಕೆಂದ್ರೆ ದಯೆಯೇ ಧರ್ಮದ ಮೂಲವಯ್ಯ ಎಂಬ ತತ್ವಕ್ಕೆ ಸಲಾಂ ಹೊಡೆಯೋ ಮನುಷ್ಯ ನಾನಲ್ಲ. ಈ ಕಲಿಯುಗದಲ್ಲಿ ಗರ್ಜಿಸುತ್ತಿರುವ ಮಾನವರಿಗೆ ಒಂದು ಸುಂದರ ಗತಿ ತೋರಿಸಲು ಬಂದವನೇ ಈ ಪ್ರಳಯಾಂತಕ. ಆ, ಪ್ರಳಯಾಂತಕ. ಎಸ್, ಭಾರದ್ವಾಜ್ ಹಾಗೂ ವಿಕ್ಟರ್ ಎಂಬ ಎರಡು ರೆಕ್ಕೆಯನ್ನು ಕಟ್ಟಿಕೊಂಡು ಹಾರಾಡ್ತಾ ಇದ್ದೀನಿ.
ಈ ವಾನಂಗಳದಲ್ಲಿ. ಪಾಪ ಪುಣ್ಯ ಅಂತ ಹೇಳೋರಿಗೆ ನರಕವನ್ನು ತೋರಿಸುವುದೇ ಈ ಯಶರಾಜನ ಮೂಲ ಸಿದ್ಧಾಂತ. ಈ ಯಶರಾಜ್ ಬದುಕಬೇಕಾದ್ರೆ ನನ್ನ ಕೈಯಿಂದ ಜನರು ಸಾಯಲೇಬೇಕು. ಸತ್ತ ಜನರ ಕಿಡ್ನಿಯನ್ನ ಕದ್ದು ಮಾರಾಟ ಮಾಡಿದಾಗಲೇ ಈಡೇರುವುದು ನನ್ನ ಛಲ, ನನ್ನ ಛಲ. ಧರ್ಮದ ದಾರಿಯಲ್ಲಿ ಕರ್ಮದ ಕಿರಾತಕರು ಹುಟ್ಟಿದಾಗಲೇ ಈ ಕಪಟ ದುನಿಯಾಗೊಂದು ಅರ್ಥ ಬರೋದು. ಇನ್ನು ಮುಂದೆ, ಇನ್ನು ಮುಂದೆ ಹಂತ ಹಂತವಾಗಿ ಆರಂಭ ಈ ಸಿಡಿದೆದ್ದ ಖಳನಾಯಕನಿಂದ ಮಹಾನ್ ಕ್ರಾಂತಿ, ಮಹಾನ್ ಕ್ರಾಂತಿ. ಅರ್ಥ ಆಯ್ತಾ? ಪ್ರೀತಿಯಿಂದ ಬಂದವರಿಗೆ ನಾನು ಯಶರಾಜ. ಸಿಡಿದೆದ್ದು, ಸಿಡಿದೆದ್ದು ನನ್ನೊಂದಿಗೆ ತಲೆಹರಟೆ ಮಾಡಿದವರಿಗೆ, ಅಂತವರಿಗೆ ನಾನು ವಿಷರಾಜ, ವಿಷರಾಜ. ಇನ್ನು ಮುಂದೆ ಮುಂದಿನ ಅಧ್ಯಾಯದಲ್ಲಿ ತೋರಿಸುವೆ ಈ ವಿಷರಾಜನ ವಿರಾಟ್ ರೂಪ. ಅಲ್ಲಿವರೆಗೆ, ಅಲ್ಲಿವರೆಗೆ take a short break.